ತುಂಬಾ ಟೇಸ್ಟಿಯಾಗಿ ಬಾಳೆಹಣ್ಣಿನ ಬೋಂಡ ಹೇಗೆ ಮಾಡೋದು ನೋಡೋಣ. ನಮಸ್ಕಾರ ಎಲ್ರಿಗೂ, Joys of Malenadu YouTube ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿಲ್ಲಿ ತುಂಬ ಹಣ್ಣಾಗಿರೋ 4-5 ಬಾಳೆಹಣ್ಣುಗಳನ್ನು ಬಿಡಿಸಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಮೊದಲು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಜಾಸ್ತಿನೇ ಗ್ರೈಂಡ್ ಮಾಡ್ಕೋಬೇಕು. ಇದರಲ್ಲಿ ಚಿಕ್ಕ ಚಿಕ್ಕ ಗಂಟುಗಳೆಲ್ಲ ಉಳಿಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ರುಬ್ಬುವಾಗ ನೀರೇನು ಹಾಕಬಾರ್ದು, ಗಟ್ಟಿ ಇದ್ದರೂ ಪರವಾಗಿಲ್ಲ. ನೋಡಿ, ಇಷ್ಟ ಆಗಬೇಕು, ಇಷ್ಟು ಆಗೋವರೆಗೂ ರುಬ್ಕೋಬೇಕು. ಇನ್ನಿದಕ್ಕೆ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟು, 1 ಚಮಚದಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣಸನ್ನು ಚಿಕ್ಕದಾಗಿ ಹೆಚ್ಚಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇಲ್ಲಿ ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟನ್ನು ಕೂಡ ಬಳಸಬಹುದು. ಈ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋಬೇಕು. ಹಿಂದಿನ ವಿಡಿಯೋದಲ್ಲಿ ಹಲಸಿನ ಹಣ್ಣಿನ ಮುಳ್ಕ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅದೇ ವಿಧಾನದಲ್ಲಿ ಬಾಳೆಹಣ್ಣಿನ ಮುಳ್ಕ ಸಹ ಮಾಡ್ಕೋಬಹುದು. ಈ ಎಲ್ಲ ಪದಾರ್ಥಗಳನ್ನು ನಾನು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಈಗ ರುಬ್ಕೊಂಡಿರುವಂಥ ಬಾಳೆಹಣ್ಣಿನ ಮಿಶ್ರಣ ಅಷ್ಟನ್ನು ನಾನು ಈ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಈಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋಕ್ಕಿಂತ ಮೊದಲು ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ನಾನಿಲ್ಲಿ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಇದನ್ನೆಲ್ಲ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಆದರೆ ಇದು ಗಟ್ಟಿ ಆಗ್ತದೆ, ಇಷ್ಟು ಇದ್ದರೆ ಆಗೋದಿಲ್ಲ, ಸ್ವಲ್ಪ ನೀರು ಸೇರಿಸ್ಕೋಬೇಕಾಗ್ತದೆ. ನಾನಿಲ್ಲಿ ಮಿಕ್ಸಿ ಜಾರ್ ತೊಳೆದಿರುವಂಥ ನೀರನ್ನಷ್ಟೇ ಸೇರಿಸ್ಕೊಳ್ತಿದ್ದೀನಿ. ಅಷ್ಟು ನೀರು ಸಾಕು ಇದಕ್ಕೆ. ಒಂದೇ ಸಲ ನೀರು ಜಾಸ್ತಿ ಹಾಕೋಬಾರ್ದು, ಯಾಕೆಂದರೆ ಹಿಟ್ಟು ನೀರಾಗಬಾರ್ದು ಅಥವಾ ಗಟ್ಟಿನೂ ಇರಬಾರ್ದು. ನೋಡಿ, ನಾನಿಲ್ಲಿ ಕಲಸಿಟ್ಟಿದ್ದೀನಲ್ಲ, ಈ ಹದಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಈ ಹಿಟ್ಟನ್ನು ಕಲಸಿ ಅರ್ಧ ಗಂಟೆ 1 ಗಂಟೆ ಇಡಬೇಕು ಅಂತೇನಿಲ್ಲ, ತಕ್ಷಣ ಬೋಂಡ ಕರಿಬಹುದು. ನಾನಿಲ್ಲಿ ಸ್ಟೋವ್ನ ಲೋ ಫ್ಲೇಮಲ್ಲಿಟ್ಟು ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ಕೈಗೆ ಸ್ವಲ್ಪ ನೀರನ್ನು ತಾಗಿಸ್ಕೊಂಡು ಈ ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ಎಣ್ಣೆ ಒಳಗೆ ಬಿಡಬೇಕು. ಇಲ್ಲಿ ಉರಿನ ತುಂಬ ಕಮ್ಮಿ ಇಟ್ಕೋಬೇಕು. ಮೈದಾ ಹಿಟ್ಟು ತುಂಬ ಸಾಫ್ಟ್ ಆಗಿರೋದ್ರಿಂದ ಬೇಗ ಸೀದೋಗ್ತದೆ. ಒಂದೆರಡು ನಿಮಿಷ ಆದಮೇಲೆ ಈ ಬೋಂಡಾಗಳನ್ನೆಲ್ಲ ಒಂದ್ಸಲ ತಿರುಗಿಸಿ ಹಾಕ್ಕೋಬೇಕು. ಇವಾಗಿದು ಒಳಗೆಲ್ಲ ಚೆನ್ನಾಗಿ ಬೆಂದಿದೆ. ಇಷ್ಟು ಕಲರ್ ಆದಮೇಲೆ ಇದನ್ನು ಎಣ್ಣೆಯಿಂದ ತೆಗೆದಿಡಬೇಕು. ಹೀಗೆ ಉಳಿದಿರೋ ಇದಿಷ್ಟು ಹಿಟ್ಟನ್ನು ನಾನು ಬೋಂಡ ಕರೆದು ತೆಗೆದಿಡ್ತೀನಿ. ಈ ಬೋಂಡ ತುಂಬ ಸಾಫ್ಟ್ ಆಗಿರ್ತದೆ. ಬಿಸಿಯಾಗಿ ಹಾಗೇನೂ ತಿನ್ನಬಹುದು ಅಥವಾ ಚಟ್ನಿ ಜೊತೆ ಸಹ ಚೆನ್ನಾಗಿರ್ತದೆ. ಬಹಳ ಟೇಸ್ಟಿಯಾದ ಬಾಳೆಹಣ್ಣಿನ ಬೋಂಡ ಖಂಡಿತ ನೀವೊಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.